ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ, ತನ್ವಿ, ತನ್ಮಯ್ ಮೂವರು ಕೂಡ ಭೇಟಿಯಾಗ್ತಿದ್ದಾರೆ. ಕೊನೆಗೂ ತನ್ವಿಗೆ ಶ್ರೇಷ್ಠ ಕುತಂತ್ರ ಬುದ್ಧಿ ಗೊತ್ತಾಗಿದೆ. ಇಲ್ಲಿ ಶ್ರೇಷ್ಠ ತನ್ವಿನ ಇಟ್ಕೊಂಡು ಭಾಗ್ಯ ಬದುಕಲಿ ಆಟ ಆಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಎಲ್ಲವನ್ನ ಕೂಡ ತನ್ವಿ ತಲೆ ಕೆಳಗಡೆ ಮಾಡಿದಾಳೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜಕ್ಕೂ ಕೂಡ ಕುಸಿದು ಹೋಗಿದ್ದಾರೆ. ಅದಕ್ಕೆ ಕಾರಣ ಆದೀಶ್ವರ್. ಇತ್ತ ಕಡೆ ತನ್ವಿ, ಅತ್ತ ಕಡೆ ಪೂಜಾ, ಈ ಕಡೆ ಆದೀಶ್ವರ್. ಇತ್ತೀಚೆಗೆ ಆದೀಶ್ವರ್ ನಡವಳಿಕೆ ಸ್ವಲ್ಪ ಬದಲಾಗಿದೆ ಭಾಗ್ಯ ಜೊತೆಯಲ್ಲಿ. ಅದಕ್ಕೆ ಕಾರಣ ಶ್ರೇಷ್ಠ ಆಡಿದಂಥ ಮಾತುಗಳು. ಆ ಒಂದು ಆಫೀಸ್ನಲ್ಲಿ ಒಂದಷ್ಟು ಗಾಸಿಪ್ಸ್ ಹರಿದಾಡ್ತದೆ ಭಾಗ್ಯ ಮತ್ತೆ ಆದಿ ನಡುವೆ ಏನೋ ಸಮಥಿಂಗ್ ಸಮಥಿಂಗ್ ಅಂತ ಹೇಳಿ ಶ್ರೇಷ್ಠ ಹೇಳ್ತದ್ದಾಗೆ ಆದಿಯವರು ಭಾಗ್ಯದಿಂದ ದೂರ ಇರಬೇಕು, ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಭಾಗ್ಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಬಟ್ ಭಾಗ್ಯಗೆ ಯಾವುದೇ ರೀತಿಯ ವಿಷಯ ಕೂಡ ಗೊತ್ತಿಲ್ಲ, ಗೊತ್ತು ಮಾಡೋಕ್ಕೂ ಕೂಡ ಆದಿ ಮುಂದಾಗ್ತಿಲ್ಲ. ಖಂಡಿತವೇ ಈ ಒಂದು ವಿಷಯ ಗೊತ್ತಾದರೆ ಅವ್ರಿಗೆ ತುಂಬಾನೇ ಮನಸ್ಸಿಗೆ ಘಾಸಿ ಆಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತದ. ಇತ್ತ ಕಡೆ ಕಾಮತ್ ಅವರು ಕಿಶನ್ಗೆ ಕಾಲ್ ಮಾಡ್ತಾರೆ. ಕಿಶನ್ಗೆ ಕಾಲ್ ಮಾಡಿ ಪೂಜಾಗೆ ಪ್ರಜ್ಞೆ ಬಂತ, ಪೂಜಾ ಹೇಗಿದ್ದಾಳೆ ಅಂತ ಎಲ್ಲವನ್ನ ಕೂಡ ವಿಚಾರ ಮಾಡ್ತಾರೆ. ಖಂಡಿತ ಪೂಜಾ ಹುಷಾರಾಗ್ತಿದ್ದಾಳೆ, ಡಾಕ್ಟರ್ ಬಂದೇ ಹೇಳಿದ್ರು ಆದಷ್ಟು ಬೇಗ ಹುಷಾರಾಗ್ತಾಳೆ, ಇನ್ನೇನು ನಾವು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ನೀವು ನೋಡ್ಬೋದು ಅಂತ. ತುಂಬಾನೇ ಖುಷಿ ಆಗ್ತದೆ ಪೂಜಾ ಹುಷಾರಾಗಿದ್ದು ಅಂತ ಕಿಶನ್ ಹೇಳಿದಾಗ ಖಂಡಿತ ದೇವರ ದಯೆ, ಆದಷ್ಟು ಬೇಗ ಮಗು ಹುಷಾರಾದ್ರೆ ಸಾಕು ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ತದನಂತರ ಅಲ್ಲಿಗೆ ಸಾರಿ ಕಾಮತ್ ಅವರು ಹೇಳ್ತಾರೆ. ತದನಂತರ ಅಲ್ಲಿಗೆ ಆದೀಶ್ವರ್ ಬರ್ತಾರೆ. ಏನಪ್ಪಾ ಕಿಶನ್ಗೆ ಕಾಲ್ ಮಾಡಿದ್ಯಾ, ಪೂಜಾ ಹೇಗಿದ್ದಾಳೆ, ಹುಷಾರಾದ್ಲ ಅಂತ ಕೇಳಿದಾಗ, ಹಾ ಈಗ ತಾನೇ ಕಾಲ್ ಮಾಡಿದ್ದ, ಡಾಕ್ಟರ್ ಹೇಳಿದ್ರಂತೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂತ, ಹುಷಾರಾಗಿದ್ದಾಳೆ ಅಂದಾಗ ಖಂಡಿತ ಒಳ್ಳೇದಾಯ್ತು, ಒಂದ್ ನಿಮಿಷ ಬರ್ತೀನಿ ರೀ ಅಂತ ಆದೀಶ್ವರ್ ಹೊರಗಡೆ ಬರ್ತಾರೆ. Because ಅದಕ್ಕೂ ಮುನ್ನ ಆದೀಶ್ವರ್ ಮತ್ತೆ ಕಾಮತ್ ಅವರು ಫಾರಿನ್ ಟ್ರಿಪ್ ಬಗ್ಗೆ ಮಾತನಾಡಿರ್ತಾರೆ. ಆದಿ ಅವರು ಮನೆಯಲ್ಲಿ ತುಂಬಾ ಪ್ರಾಬ್ಲಮು, ನನಗೂ ಕೂಡ ತುಂಬಾನೇ ಸ್ಟ್ರೆಸ್ ಆಗಿತ್ತು, ಹಾಗಾಗಿ ನಾನು ಟ್ರಿಪ್ಪಿಗೆ ಹೋಗೋಕ್ಕಾಗ್ಲಿಲ್ಲ, ಆ ಬ್ರದರ್ನ ಕಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟಿರ್ತಾರೆ. ಬಟ್ ಇಲ್ಲಿ ಕಾಮತ್ ಅವ್ರಿಗೆ ಯೋಚನೆ ಆಗ್ಬಿಟ್ಟಿದೆ, ಏನದು ಯಾವ ಬ್ರದರ್ ಬಗ್ಗೆ ಮಾತಾಡ್ತಿದ್ದಾನೆ, ಯಾವಾಗ್ಲೂ ಬ್ರದರ್ ಬ್ರದರ್ ಅಂತಾರಲ್ಲ, ಇದು ತುಂಬಾನೇ ಸೀರಿಯಸ್ ಮೀಟಿಂಗು, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ಅವರ ಒಂದು ಕೆಲಸಗಾರರಿಗೆ ಆಫೀಸ್ಗೆ ಕಾಲ್ ಮಾಡ್ತಾರೆ. ಅಲ್ಲಿ ಸ್ಟಾಫ್ಗೆ ಕಾಲ್ ಮಾಡಿದ್ದೆ, ಯಾರಿದು ಬ್ರದರು ಅಂದರೆ ಆದೀಶ್ವರ್ ಫಾರಿನ್ಗೆ ಕಳಿಸ್ಕೊಟ್ಟಿರೋದು ಅಂದಾಗ ಅವರು ಹೇಗೆ ಎಲ್ಲವನ್ನ ಕೂಡ ವಿಚಾರ ಮಾಡಿದಾಗ ತುಂಬಾ ಜೆನ್ಯೂನ್ ಪರ್ಸನ್, ತುಂಬಾ ಸೀರಿಯಸ್ ಆಗಿದ್ದಾರೆ, ನಿಜವಾಗ್ಲೂ ಅದನ್ನೆಲ್ಲ ಮಾಡಿದ್ದು ಅವರೇ, ತುಂಬಾ ಇಂಟೆಲಿಜೆಂಟ್ ಫೆಲೋ ಕೂಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರ ಹೆಸರು ತಾಂಡವ್ ಅಂತ ಹೇಳ್ತಾರೆ. ತಾಂಡವನ್ನು ಹೆಸರು ಕೇಳ್ತಿದ್ದಾಗೆ ಒಂದು ಕ್ಷಣಕ್ಕೆ ಪೆಚ್ಚಾಗ್ಬಿಡ್ತಾರೆ ಆ ಕಾಮತ್ ಅವರು. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತದೆ ಭಾಗ್ಯ ಗಂಡ ತಾಂಡವ್ ಅನ್ನೋದು, ಬಟ್ ಆದಿ ಗೊತ್ತಿಲ್ಲ ಭಾಗ್ಯ ಗಂಡ ತಾಂಡವ್ ಅನ್ನೋದು.
ಹಾಗಾಗಿ ಅದೇ ತಾಂಡವ ಬೇರೆ ತಾಂಡವ, ಮೊದಲು ತಾಂಡವ್ ಯಾರು ಅನ್ನೋದನ್ನ ಭೇಟಿ ಮಾಡಬೇಕು, ಆ ವ್ಯಕ್ತಿ ಹೇಗೆ ಅನ್ನೋದನ್ನ ತಿಳ್ಕೋಬೇಕು ಅಂತ ಹೇಳಿ ಕಾಮತ್ ಅವರು ನಿರ್ಧಾರವನ್ನ ಮಾಡ್ಕೋತಾರೆ. ತದನಂತರ ಇತ್ತ ಕಡೆ ಭಾಗ್ಯ ಕೂಡ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ದೇವರಿಗೆ ಪೂಜೆ ಮಾಡಿಸಿದ್ದೆ, ಏನು ದೇವರಿಗೆ ಹರಕೆ ಹೊತ್ಕೊಂಡಿದ್ರ ಅಂದಾಗ ಹೌದು ದೇವರಿಗೆ ಹರಕೆ ಹೊತ್ಕೊಂಡಿದ್ದೆ, ಅದೇ ಕಾಣಿಕೆ ಪೂಜೆ ಮಾಡಿಸ್ಕೊಂಡು ಬಂದೆ. ನಿಜವಾಗ್ಲೂ ಪೂಜಾ ಈ ಪರಿಸ್ಥಿತಿಲಿ ಇರುವುದನ್ನ ನನ್ನಿಂದ ನೋಡೋಕೆ ಆಗ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ರ. ಅಯ್ಯೋ ಆ ರೀತಿ ಎಲ್ಲ ಯೋಚನೆ ಮಾಡಬೇಡಿ, ಖಂಡಿತ ಪೂಜಾ ಹುಷಾರಾಗ್ತದಾಳೆ, ಡಾಕ್ಟರ್ ಕೂಡ ಹೇಳಿದ್ರು ವಾರ್ಡ್ಗೆ ಶಿಫ್ಟ್ ಮಾಡ್ತಾರಂತೆ ಅಂದಾಗ ನಿಜವಾಗ್ಲೂ ದೇವರಿಗೆ ಎಷ್ಟು thanks ಹೇಳಿದ್ರು ಸಾಲದು. ನಿಜವಾಗ್ಲೂ ಪೂಜಾ ನನ್ನ ಮಗಳಿಗಿಂತ ಹೆಚ್ಚು, ನನ್ನ ಮಗಳು ಮೊದಲನೇ ಪೂಜಾ, ಎರಡನೇ ತನ್ವಿ ಅಂತ ಹೇಳ್ತಾರೆ. ಆದ್ರೆ ನಡುವೆ ಅಯ್ಯೋ ತನ್ವಿ ಅಂತ ಹೇಳ್ತಿದ್ದಾಗೆ ನೆನಪಾಯ್ತು, ತನ್ವಿ ನಿನ್ನೆ ಪೂಜಾನ ನೋಡೋದಕ್ಕೆ ಹಾಸ್ಪಿಟಲ್ಗೆ ಬಂದಿದ್ಲು ಅಂದಾಗ ನಿಜವಾಗ್ಲೂ ಹಾಸ್ಪಿಟಲ್ಗೆ ಬಂದಿದ್ಲ ಅಂತ ಭಾಗ್ಯಗೆ ಅಚ್ಚರಿ ಆಗುತ್ತೆ. ಹೌದು ನಿಜವಾಗ್ಲೂ ಅವಳು ಎಷ್ಟು ಚಂದ ಮಾತಾಡಿದ್ಲು ಗೊತ್ತಾ, ಅದಕ್ಕೆ ಟೀಟ್ ನಿಮ್ಮ ಹಾಗೆ ಮಾತಾಡಿದ್ಲು, ನಿಮ್ಮದೇ ಪಡಿ ಅಚ್ಚು, ಎಷ್ಟು ಚೆನ್ನಾಗಿ ನನಗೆ ಧೈರ್ಯ ಹೇಳಿದ್ಲು ಗೊತ್ತಾ ಅಂತಂದ್ರೆ ಖಂಡಿತವಾಗ್ಲೂ ಮಕ್ಳು ಇಬ್ಬರಿಗೂ ಕೂಡ ಪೂಜಾ ಚಿಕ್ಕಿ ಅಂದರೆ ಏನೂ ಕೂಡ ಬೇಡ, ಅಷ್ಟು ಅಷ್ಟು ಇಷ್ಟಪಡ್ತಾರೆ. ಪೂಜಾ ಕೂಡ ಯಾವಾಗಲೂ ಕೂಡ ಲವ್ಲವಿಕೆಯಿಂದ ನಗ್ನಗ್ತಾ ಇರ್ತಿದ್ಲು. ಅವಳು ಆದಷ್ಟು ಬೇಗ ಗುಣಮುಖ ಆದರೆ ಮೊದಲಾಗಾದರೆ ಅಷ್ಟು ಸಾಕು ಅಂತ ಹೇಳಿ ಭಾಗ್ಯ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ತನ್ನ ಭಾಗ್ಯದೇ ಚಿಂತೆ ಆಗ್ಬಿಟ್ಟಿದೆ. ಯಾಕೆ ಆದಿ ಭಾಗ್ಯನ ಅವಾಯ್ಡ್ ಮಾಡ್ತಿದ್ದಾನೆ, ನಿಜವಾಗ್ಲೂ ನನ್ನ ಸೊಸೆಗೆ ಇನ್ನೇನು ಖುಷಿ ಸಿಕ್ತು ಅನ್ಕೊಳ್ಳುವಷ್ಟರಲ್ಲಿ ತನ್ವಿ ಕಷ್ಟ, ಈಗ ಪೂಜಾ ಅದು, ಈಗ ಆದಿ ಬೇರೆ ಈ ರೀತಿ ನಡ್ಕೋತಿದ್ದಾರೆ, ಏನಪ್ಪ ನನ್ನ ಸೊಸೆಗೆ ನೆಮ್ಮದಿ ಅನ್ನೋದೇ ಇಲ್ವಾ? ಇಲ್ಲ, ಆದಿ ಜೊತೆ ನಾನು ಮಾತಾಡಲೇಬೇಕು, ಖಂಡಿತ ಏನಾಗಿದೆ ಅನ್ನೋ ವಿಷಯವನ್ನ ತಿಳ್ಕೊಳ್ಳೇಬೇಕು ಅಂತ ಕುಸುಮ ಡಿಸೈಡ್ ಮಾಡ್ಕೊಂಡಿದ್ದೆ. ಆದಿಗೆ ಕಾಲ್ ಮಾಡ್ತಾರೆ. ಬಟ್ ಆದಿ ಕಾಲ್ ಮಾಡಿದ್ರು ಪಿಕ್ ಮಾಡೋದಿಲ್ಲ, ಪದೇ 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 ಕಾಲ್ ಮಾಡಿದ್ರು ಪಿಕ್ ಮಾಡೋದಿಲ್ಲ. ಆಗ ಕುಸುಮ ಅವ್ರಿಗೆ ಅನ್ಸುತ್ತೆ, ಏನಿದು ಫ್ರೆಂಡು ನನ್ನ ಕಾಲ್ನೇ ರಿಸೀವ್ ಮಾಡ್ತಿಲ್ವಲ್ಲ, ಒಂದೇ ರಿಂಗಿಗೆ ರಿಸೀವ್ ಮಾಡ್ತಿದ್ರು, ಬಟ್ ಯಾಕಿರ್ಬೋದು, ಏನಾಗಿರ್ಬೋದು, ಖಂಡಿತ ಏನೋ ಆಗಿದೆ ಅನ್ಸುತ್ತೆ, ಅದು ಏನು ಅನ್ನೋದನ್ನ ನಾನು ತಿಳಿದುಕೊಳ್ಳೇಬೇಕು ಅಂತ ಕುಸುಮ ಅವರು ಡಿಸೈಡ್ ಮಾಡಿಕೊಂಡು ಆಫೀಸ್ಗೆ ಹೊರಟ್ಬಿಡ್ತಾರೆ. ಅಲ್ಲಿ ಆಫೀಸಲ್ಲಿ ಪ್ಯೂನು ಯಾವುದೇ ರೀತಿಯಲ್ಲೂ ಕೂಡ ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಇಲ್ಲದೆ ನಾವು ಬಿಡೋಕ್ಕಾಗಲ್ಲ ಅಂತಿದ್ದಾರೆ. ಇಲ್ಲ ನಾನು ಯಾರು ಅಂತ ಗೊತ್ತಾ, ನಾನು ಭೇಟಿ ಆಗಲೇಬೇಕು ಅಂತ ದುಂಬಾಲ್ ಬಿದ್ದಿದ್ದಾರೆ ಕುಸುಮ ಅವರು. ಬಟ್ ಇಲ್ಲಿ ಒಂದು ಗಲಾಟೆನೇ ಆಗ್ಬಿಡುತ್ತೆ, ನಾನು ಹೋಗಬೇಕು ಅಂತ. ಅಷ್ಟರಲ್ಲಿ ಇಲ್ಲಿ ಆದಿ ಅವರು ಪಿಯೂನನ್ನ ಕರ್ತದೆ, ಏನಿದು ಇಷ್ಟೊಂದು ಗಲಾಟೆ ಆಗ್ತದೆ, ಗೊತ್ತಾಗೋದಿಲ್ವಾ, ಈ ರೀತಿ ನಾಯ್ಸ್ ಎಲ್ಲ ಮಾಡ್ತಾರಾ, ನಾಯ್ಸ್ನ ತಡಿಬೇಕು ಅಂತ ಗೊತ್ತಾಗೋದಿಲ್ವಾ ಅಂತ ಸೆಕ್ಯೂರಿಟಿ ಗಾರ್ಡ್ ಮೇಲೆ ರೇಗ್ತಿದ್ದಾರೆ. ಅದು ಯಾವುದೋ ಒಂದು ಹೆಂಗ್ಸ್ ಬಂದಿದೆ, ತುಂಬ ಗಲಾಟೆ ಮಾಡ್ತಿದ್ದಾರೆ ಸರ್, ನಿಮ್ಮನ್ನ ಭೇಟಿ ಆಗಬೇಕು ಅಂತ ಅಂತ ಹೇಳಿದ್ದ ಇಲ್ಲಿ ಯಾರು ಅಂತ ಅನ್ಕೊಂಡಿದ್ದೆ. ಆದಿ ಅವರು ನೋಡ್ತಾರೆ ಕುಸುಮ ಅಂತ ಗೊತ್ತಾಗ್ತಿದ್ದಾಗೆ ಕ್ಯಾಬಿನ್ಗೆ ಕರೀತಾರೆ. ಇಲ್ಲಿ ಕುಸುಮ ಅವರು ಆದಿ ಅವ್ರನ್ನ ತರಾಟೆಗೆ ತಗೋತಿದ್ದಾರೆ, ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕ್ತಿದ್ದಾರೆ. ಇತ್ತ ಕಡೆ ತನ್ವಿ ಕೈಯಲ್ಲಿ ಶ್ರೇಷ್ಠ ಮನೆ ಕೆಲಸ ಎಲ್ಲ ಮಾಡಿಸ್ತಿದ್ದಾರೆ. ನಿಜವಾಗ್ಲೂ ತನ್ವಿಗೆ ಶ್ರೇಷ್ಠ ನಡವಳಿಕೆ ತುಂಬಾನೇ ವಿಚಿತ್ರ ಅಂತ ಅನ್ನಿಸ್ತದೆ. ಜೊತೆಗೆ ನಾನು ಹಾಸ್ಪಿಟಲ್ಗೆ ಹೋಗಿದ್ದೆ, ನಾನು ಹಾಗೆ ನೋಡಿದೆ, ಪೂಜಾ ಹೀಗಿದ್ಲು, ಏನೇನೋ ಹೇಳ್ತಿದ್ದಾರೆ. ಬಟ್ ಆ ಹಾಸ್ಪಿಟಲ್ಗೆ ಹೋಗಿರ್ತಕ್ಕಂಥ ತನ್ವಿಗೆ ಶ್ರೇಷ್ಠ ಮಾಡ್ತಿರೋದು ನಾಟಕ ಅಂತ ತುಂಬ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಬಟ್ ಆದರೂ ಆಕೆ ಇನ್ನೂ ಕೂಡ ಕನ್ಫ್ಯೂಷನ್ ಅಲ್ಲಿ ಇದ್ದಾಳೆ. ತುಂಬ ಹುಷಾರಾಗಿ ಇಲ್ಲಿ ತನ್ವಿಯಿಂದ ಕೆಲಸ ಮಾಡಿಸ್ತಿದ್ದಾಳೆ. ಅಬ್ಬಬ್ಬಾ, ಏಳು ಕತೆ ಅಂತೂ ಮುಗೀತು. ಹೇಗೋ ತಾಂಡವಿಲ್ಲ, ಅಷ್ಟು ಬರೋಷ್ಟರಲ್ಲಿ ಇವಳನ್ನ ನಾನು ಸರಿಯಾಗಿ ರುಬ್ಬು ಬಿಡಬೇಕು ಅಂತ ಶ್ರೇಷ್ಠ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಬೆಳಿಗ್ಗೆ ಆಗ್ತಿದ್ದಾಗ ಇಲ್ಲಿ ತನ್ವಿನೇ ಟಿಫನ್ ಎಲ್ಲ ರೆಡಿ ಮಾಡ್ತಾಳೆ. ಬಟ್ ಕಾಲೇಜಿಗೆ ಕರ್ಕೊಂಡು ಹೋಗ್ತಿದ್ದ ಶ್ರೇಷ್ಠ ಇವತ್ತು ಕೈ ಕೊಟ್ಟು ಹೋಗ್ಬಿಡ್ತಾಳೆ. ತದನಂತರ ಕಾಲೇಜಿಂದ ಬರ್ತಿದ್ದಾಗೆ ಶ್ರೇಷ್ಠಗೆ ಕಾಲ್ ಮಾಡ್ತಾಳೆ. Because ಯಾವಾಗಲೂ ಕೂಡ ಶ್ರೇಷ್ಠನೇ ತನ್ವಿನ ಪಿಕ್ ಮಾಡ್ತಿರ್ತಾರೆ. ಹಾಗಾಗಿ ಶ್ರೇಷ್ಠಗೆ ಕಾಲ್ ಮಾಡಿದೆ. ಈ ಕಡೆ ಪಾರ್ಟಿ ಮೂಡಲ್ಲಿರ್ತಕ್ಕಂಥ ಶ್ರೇಷ್ಠ ಯಾವುದೇ ರೀತಿಯಲ್ಲೂ ಕೂಡ ಕಾಲ್ ರಿಸೀವ್ ಮಾಡಲ್ಲ. ಮಗದೊಮ್ಮೆ ಮಾಡಿದಾಗ ಗೊತ್ತಾಗೋದಿಲ್ವಾ ನಿನಗೆ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂದ್ರೆ ಬಿಸಿ ಇದ್ದೀನಿ ಅಂತ ಅಂತ ಶ್ರೇಷ್ಠ ಹೇಳಿದಾಗ, ಆಂಟಿ ನೀವೇ ಅಲ್ವಾ ಬಂದು ಕರ್ಕೊಂಡು ಹೋಗ್ತಿದ್ದದ್ದು, ಅದಕ್ಕೆ ಕಾಲ್ ಮಾಡಿದೆ ಅಂದಾಗ ಇವತ್ತು ನಾನು ಬರ್ತಾ ಇಲ್ಲ, ನಾನು ಬ್ಯುಸಿ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಮೇಲೆ ಶ್ರೇಷ್ಠ ತನ್ವಿ ಮೇಲೆ ರೇಗೆ ಬಿಡ್ತಾರೆ. ಅದ್ರ ನಡುವೆ ಯಾರು ಮೇಡಮ್ ಅದು ಅಂದಾಗ ನಮ್ಮನೇಲಿ ಒಂದು ದರಿದ್ರ ಬಂದು ಸೇರ್ಕೊಂಡಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಶ್ರೇಷ್ಠ ಗೊತ್ತಿಲ್ಲ, ಈ ಫೋನ್ ಇನ್ನೂ ಆನ್ ಆಗಿದೆ ಅಂತ ಆ ಕಡೆ ತನ್ವಿ ಕೇಳಿಸ್ಕೊಂಡ್ಬಿಡ್ತಾಳೆ. ನಿಜವಾಗ್ಲೂ ತನ್ವಿಗೆ ತುಂಬ ಅಂದರೆ ತುಂಬ ನೋವಾಗುತ್ತೆ. ಇಲ್ಲಿ ನನ್ನ ಮತ್ತೆ ಅಮ್ಮನ ನಡುವೆ ಆಗಿರ್ತಕ್ಕಂಥ ಕ್ಲಾಶನ್ನ ಮಿಕ್ಸ್ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಇಲ್ಲ ಶ್ರೇಷ್ಠ ಆಂಟಿ ಯಾವುದೇ ಕಾರಣಕ್ಕೂ ಒಳ್ಳೆಯವರಲ್ಲ, ಅವ್ರು ತುಂಬ ನಾಟಕ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಖಂಡಿತ ಅಮ್ಮನ ಮೇಲಿರೋ ಜೊತೆಗೆ ನನ್ನನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಅವರು ಒಳ್ಳೆಯವರಲ್ಲ ಅಂತ ಗೊತ್ತಾಗುತ್ತೆ. ಈ ಕಡೆ ಅಮ್ಮಂಗೆ ಕಾಲ್ ಮಾಡಿದೆ, ಒಂಟಿ ಆಗಿದ್ದೀನಿ ಅಂತ ಮನೆ ಹತ್ರ ಹೇಳಿದೆ. ಆ ತಮ್ಮನ್ನ ಕರ್ಕೊಂಡು ಭಾಗ್ಯ ಅವರು ತನ್ವಿ ಇರೋ ಕಡೆ ಬರ್ತಿದ್ದಾರೆ. ಈ ಕಡೆ ಬಂದಿದೆ, ಅಕ್ಕ ನಿನ್ನ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ, ಮನೆಗೆ ಬಾಕ ಅಂದಾಗ ಖಂಡಿತ ಬರ್ತೀನಿ ಅಂತ ತನ್ವಿ ಹೇಳಿದ್ದೆ. ಅಮ್ಮ ತನ್ವಿ ಅಂತದಾಗೆ ಹೋಗಿ ಅಮ್ಮನನ್ನ ಅಪ್ಕೋತಾಳೆ. ಕೊನೆಗೂ ಇಲ್ಲಿ ತನ್ವಿ ಅಮ್ಮನ ಮಡಿಲನ್ನ ಸೇರಿದ್ದಾರೆ ಎಂದು ಕೂಡ ಯಾರು ಅಮ್ಮನ ಸ್ಥಾನವನ್ನ ತುಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲೂ ಕೂಡ ಭಾಗ್ಯ ಸ್ಥಾನವನ್ನ ಶ್ರೇಷ್ಠ ತುಂಬಲಿಕ್ಕೆ ಆಗ್ಲಿಲ್ಲ. ಎರಡು ದಿನದ ನಾಟಕ ಮೂರನೇ ದಿನ ಹೊರಗಡೆ ಬರಲೇಬೇಕು. ಅದೇ ರೀತಿಯಾಗಿ ಈ ಬಾರಿ ಶ್ರೇಷ್ಠ ನಾಟಕ ಕೂಡ ಹೊರಗಡೆ ಬಿದ್ದಿದೆ. ಕೊನೆಗೂ ಇಲ್ಲಿ ಭಾಗ್ಯ ಏನು ಅನ್ನೋದು ತನ್ವಿಗೆ ಗೊತ್ತಾಗಿದೆ. ಇದರ ಜೊತೆಗೆ ಶ್ರೇಷ್ಠಗೆ ಹಿಗ್ಗಾಮುಗ್ಗ ಜಡಾಯಿಸ್ತಾಳ ತನ್ವಿ. ಹಾಗಿದ್ರೆ ಇಲ್ಲಿ ಪೂಜಾ ಕತೆ ಏನಾಗಿದೆ? ಖಂಡಿತವಾಗ್ಲೂ ಪೂಜಾ ಡಿಸ್ಚಾರ್ಜ್ ಆಗೋದ್ರ ಜೊತೆಗೆ ಪೂಜಾ ಪಾತ್ರಧಾರಿ ಬದಲಾಗಿದ್ದಾರೆ. ಬಟ್ ಯಾರು ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಮರಿ.